ಕಾತ್ಯಾಯನ ಎಂಬ ಮಹರ್ಷಿ ಪಾರ್ವತಿಯ ಮಹಾನ್ ಭಕ್ತನಾಗಿದ್ದ. ಹೀಗಾಗಿ ಪಾರ್ವತಿ ದೇವಿಯು ತನ್ನ ಮಗಳಾಗಿ ಹುಟ್ಟಬೇಕು ಅಂತ ತಪಸ್ ಮಾಡ್ತಿರ್ತಾನೆ. ಅದೇ ಸಮಯದಲ್ಲಿ ಭೂಲೋಕದಲ್ಲಿ ಮಹಿಷಾಸುರನ ಆರ್ಭಟ ಆಗ್ತಿರುತ್ತೆ, ದೇವಾನು ದೇವತೆಗಳಿಗೆ ತೊಂದರೆ ಆಗ್ತಿರುತ್ತೆ. ಆಗ ಪಾರ್ವತಿ ದೇವಿಯು ರಾಕ್ಷಸರ ಸಂಹಾರಕ್ಕಾಗಿ ಕಾತ್ಯಾಯನ ಮಹರ್ಷಿಗಳ ಮಗಳಾಗಿ ಹುಟ್ಟಿ ಕಾತ್ಯಾಯನಿ ದೇವಿಯಾಗಿ ಅವತಾರ ಪಡೆಯುತ್ತಾಳೆ. ಕಾತ್ಯಾಯನಿ ದೇವಿಯ ಸೌಂದರ್ಯವನ್ನು ನೋಡಿದ ಚಂಡಮುಂಡ ಎಂಬ ರಾಕ್ಷಸರು ಮಹಿಷಾಸುರನ ಬಳಿ ಬಂದು ಕಾತ್ಯಾಯನಿ ದೇವಿಯ ಸೌಂದರ್ಯವನ್ನು ಹೊಗಳ್ತಾರೆ. ಇದರಿಂದ ಮಹಿಷಾಸುರ ಆಕೆನ ಮದುವೆ ಆಗ್ಬೇಕು ಅಂತ ತೀರ್ಮಾನ ಮಾಡ್ತಾನೆ. ಈ ವಿಷಯವನ್ನು ತಿಳಿದ ಕಾತ್ಯಾಯಿನಿ ಒಂದು ಷರತ್ತನ್ನ ಹಾಕ್ತಾಳೆ. ನನ್ನನ್ನ ಮದುವೆ ಆಗೋ ಮದುಮಗ ನನ್ನ ವಿರುದ್ಧ ಯುದ್ಧದಲ್ಲಿ ಗೆಲ್ಬೇಕು, ಆಗ ನಾನು ಮದುವೆ ಆಗ್ತೀನಿ ಅಂತ. ಮಹಿಷಾಸುರನನ್ನ ಕಾತ್ಯಾಯಿನಿ ಸಂಹಾರ ಮಾಡ್ತಾಳೆ. ಹಾಗಾಗಿ ಆಕೆಯನ್ನ ಮಹಿಷಾಸುರ ಮರ್ದಿನಿ ಅಂತ ಕೂಡ ಕರೀತಾರೆ. ಆರನೇ ದಿನದ ಬಣ್ಣ ಬೂದು ಬಣ್ಣ. ಅಗಾಧತೆಯನ್ನು, ಸವಾಲುಗಳನ್ನ ಎದುರಿಸೋ ಶಕ್ತಿಯನ್ನ ತೋರಿಸುತ್ತೆ.